ಬೇರೆ ಜಾಗದಲ್ಲೂ ಸೈಟನ್ನು ಅಲಾಟ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಅಲ್ಲಿ ಜಾಗ ಇಲ್ಲದೆ ಇರುವಂಥದ್ದು, ಸೈಟ್ಗಳು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಬೇರೆ ಜಾಗದಲ್ಲಿ ಸಮಾನತೆ ಇರುವಂಥ ಜಾಗದಲ್ಲಿ ಸೈಟ್ನ ಅಲಾಟ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಅದರ ಪ್ರಕಾರ ಇವರಿಗೆ ಸೈಟನ್ನು ಕೊಟ್ಟಿದ್ದಾರೆ. ಪಾರ್ವತಮ್ಮ ಅವರು ಏನು ಅಪ್ಲಿಕೇಶನ್ ಹಾಕ್ಕೊಂಡು ನಮ್ಗೆ ಇದೇ ಏರಿಯಾದಲ್ಲಿ ಕೊಡಿ, ಆ ಏರಿಯಾದಲ್ಲಿ ಕೊಡಿ, ಈ ಏರಿಯಾದಲ್ಲಿ ಕೊಡಿ ಅಂತ ನಾವು ಕೇಳ್ಕೊಂಡಿರುವಂಥದ್ದಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಎಲ್ಲೂ ನಾವು ಅಪ್ಲಿಕೇಶನ್ ಕೊಟ್ಟಿರುವಂಥದ್ದು ಯಾವುದಾದ್ರೂ ಒಂದು ಕಾಪಿ ಇದ್ದರೆ ದಯಮಾಡಿ ತೋರಿಸುವಂಥ ಕೆಲಸವನ್ನು ಬಿ ಜೆ ಪಿಯವರು ಮಾಡಬೇಕು. ಮಾನ ಮರ್ಯಾದೆ ಏನಾದರೂ ಇದ್ದರೆ ಈ ಅಶೋಕ್ ವಿಜಯೇಂದ್ರಂಗೆ ಮಾಹಿತಿ ತಗೊಂಡು ದಾಖಲೆಗಳ ಸಮೇತ ಏನಾದರೂ ಎಲ್ಲಾದರೂ ವೈಲೇಟ್ ಮಾಡಿ, ಇನ್ಫ್ಲೂಯೆನ್ಸ್ ಮಾಡಿ ರಾ Siddaramaiah ನವರ ಅಧಿಕಾರವನ್ನು ದುರುಪಯೋಗ ಪಡ್ಕೊಂಡು ಸೈಟ್ ಪಡೆಯುವಂಥ ಕೆಲಸವನ್ನು ಮಾಡಿದ್ದರೆ
ಹಲೋ, ಹಾಂ, ಒಂದು ನಿಮಿಷ ಮಾಡ್ತೀನಿ. ಪ್ರೆಸ್ ಮೀಟಲ್ಲಿದ್ದೀನಿ, ಗೊತ್ತಾಯ್ತು ಗೊತ್ತಾಯ್ತು, ಪ್ರೆಸ್ ಮೀಟಲ್ಲಿದ್ದೀನಿ, ಹೇಳಿ, ಒಂದೇ ಒಂದು ನಿಮಿಷ ಮಾಡ್ತೀನಿ.
please come out with documents.
K P C C K
ಒಂದು ಪತ್ರವನ್ನು ದಯಮಾಡಿ ಮಾಧ್ಯಮಗಳ ಮುಂದೆ release ಮಾಡಿ. ಬರೀ ಬಾಯಲ್ಲಿ ಹೇಳ್ತಾ ಇದ್ದೀರಲ್ರಿ, ನಿಮ್ಮ ಕರ್ಮಕಾಂಡ ನಿಮ್ಮದು.
ಆಯ್ತು ಆಯ್ತು, ಕೆ ಪಿ ತಗೊಂಡು.
ಬಿ ಜೆ ಪಿ ಸಂದರ್ಭದಲ್ಲಿ ಆಗಿರುವಂಥ ಕರ್ಮಕಾಂಡ ನಾನು ಮತ್ತೆ ತೋರಿಸ್ತೀನಿ. ಈಗ ಕರ್ಮಕಾಂಡ ಏನಾಗಿದೆ, ಎಷ್ಟು ಎಕರೆ ನೀವು ಗುಳುಂ ಮಾಡಿದ್ದೀರಿ, ಎಷ್ಟು ಸಾವಿರ ಕೋಟಿಗೆ ನೀವು ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದೀರಿ ಅನ್ನುವಂಥದ್ದು ಹೇಳ್ತೀವಿ ನಾವು. ಅದಕ್ಕೆ ತನಿಖೆ ಆರಂಭ ಮಾಡಿದ್ದೇ Siddaramaiah ನವರು. ಇದ್ರ ಬೇಸಿಸ್ ಮೇಲೆ ಇವರಿಗೆ ಕೊಟ್ಟಿದ್ದಾರೆ. ನಾನು ಕೆಲವು ಮಾಧ್ಯಮಗಳಲ್ಲಿ ಇವತ್ತು ಗಮನಿಸಿದೆ, ಟೇಬಲ್ ಹಾಕ್ಬಿಟ್ಟು ಬರೆದವ್ರೆ. Yes, good, very good. ಮೂಲ ಜಮೀನಿನ ಬೆಲೆ ಚದರಡಿಗೆ ಎರಡು ಸಾವಿರ ಇದೆ, ಸೇಮ್ ಪಾರ್ವತಮ್ಮವ್ರದ್ದು ಕೋಟ್ ಮಾಡಿ ಬರೆದಿರುವಂಥದ್ದು. ಹಾಲಿ ನಿವೇಶನದ ಬೆಲೆ ಚದರಡಿಗೆ ಎಂಟು ಸಾವಿರ, ಅದ್ರ ಪ್ರಕಾರ ಮೂವತ್ತು ಕೋಟಿ. ಹಾಲಿ ನಿವೇಶನದ ಬೆಲೆ ಇದು ವಿಜಯನಗರದಲ್ಲಿ ಏನು ಅಲಾಟ್ ಮಾಡಿದ್ದಾರೆ, ಒಂದು ಸ್ಕ್ವೇರ್ ಫೀಟ್ಗೆ ಎಂಟು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ಗೆ ಇದೆಯಂತೆ. Okay, good, I agree. ಮೂಲ ಜಮೀನಿನ ಬೆಲೆ ಎರಡು ಸಾವಿರ, ಎಸ್. ಮೂಲ ಜಮೀನು ಎಷ್ಟು? ಒಂದು ಮೂರು ಎಕರೆ ಹದಿನಾರು ಕುಂಟೆ, ಅಂದರೆ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ನೂರ ನಾಲ್ಕು ಸ್ಕ್ವೇರ್ ಫೀಟ್. ಎರಡು ಸಾವಿರ ಥರ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನೂರ ನಾಲ್ಕಿಗೆ ಎಷ್ಟಾಯಿತು? ಮೂವತ್ತು ಕೋಟಿ ಆಯಿತು. ಎಂಟು ಸಾವಿರ ಥರ ಇವ್ರು ಕೊಟ್ಟಿರೋದು ಎಷ್ಟು? ಇವ್ರು ಭಾಗ ಗುಣಿಸ್ಬಿಟ್ಟು ಬರ್ದಿರೋದು ಎಷ್ಟು ಇಲ್ಲಿ? ಮೂವತ್ತು ಕೋಟಿ. ಎಷ್ಟಕ್ಕೆ? ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಸ್ಕ್ವೇರ್ ಫೀಟ್ಗೆ ಎಷ್ಟಾಯಿತು? ಮೂವತ್ತೇ ಕೋಟಿ ಆಗೋದು. ಓಹೋ, ಎಂಟು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಬೆಲೆ ಬಾ ಬೆಲೆ ಬಾಳುವಂಥ ಸೈಟ್ನ ಹೊಡೆದ್ಬಿಟ್ಟವ್ರು ಇವರು ಅಂತ. ಇವರು ಲೆಕ್ಕ ಹಾಕ್ತಾ ಇರುವಂಥದ್ದು ಎಂಟು ಸಾವಿರ ರೂಪಾಯಿ per square feet is only the present market value for thirty eight thousand two hundred eighty four square feet. ನಮ್ಮದು ಬರೀ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಸ್ಕ್ವೇರ್ ಫೀಟ್ ಅಲ್ಲ, ನಮ್ಮದು ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನೂರ ನಾಲ್ಕು ಸ್ಕ್ವೇರ್ ಫೀಟು. ಎರಡು ಸಾವಿರ ರೂಪಾಯಿ ಹಾಕಿ ಅದಕ್ಕೆ ಅಷ್ಟು ಕೊಡಿ ಸ್ವಾಮಿ ನಮಗೆ.